ಸರ್ ರಾಜ್ಯಜಂತ ಬಿ ಜೆ ಪಿಯವರು ಪಾಕಿಸ್ತಾನ ಅವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನೆ ಕೊಡ್ತಾ ಇದ್ದಾರಲ್ಲ ಡಿಗ್ರಿ ಪಾರ್ ಮಾಡಿ ಕಡಿಪಾರ ಮಾಡಿಲ್ಲ ಎಲ್ಲ ಗಡಿಪಾರ ಮಾಡಿದ್ದೀವಿ ಯಾರ್ಯಾರು ಇದ್ದಾರೆ ಈಗ ಮೈಸೂರಿನಲ್ಲಿರೋರು ಕೋರ್ಟ್ಗೆ ಹೋಗಿದ್ದಾರೆ ಅಜ್ಜಿಯವ್ರು ಯಾರು ಇದ್ರು ಇರ್ಬೋದು ಅನ್ನೋದು ಕಾಣಿಸುತ್ತೆ ಅದರ್ವೈಸ್ ಎಲ್ಲ ಖಾಲಿ ಸರ್ ರಾಜಜಂತ ಬಿಜೆಪಿ ಅವರು ಇಲ್ಲಿ ಇಂದ ಪಾಕಿಸ್ತಾನ ಅವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನೆ ಕೊಡ್ತಾ ಇದ್ದಾರಲ್ಲ ಡಿಗ್ರಿ ಪಾರ್ ಮಾಡಿ ಕಡಿಪಾರ ಮಾಡಿಲ್ಲ ಎಲ್ಲ ಗಡಿಪಾರ ಮಾಡಿದ್ದೀವಿ ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ ಹೋಗಿದ್ದಾರೆ ಅಂತಿಯವರು ಯಾರು ಇದ್ರೆ ಇರ್ಬೋದು ಅನ್ನೋ ಕಾಣಿಸುತ್ತೆ ಅದರ್ವೈಸ್ ಎಲ್ಲ ಖಾಲಿ ಸರ್ ರಾಜ್ಯಾದ್ಯಂತ ಬಿಜೆಪಿ ಅವರು ಇಲ್ಲಿ ಪಾಕಿಸ್ತಾನ ಅವ್ರನ್ನ ಇದ್ ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದಾರೆ ಎಲ್ಲ ಗಡಿಪಾರ ಮಾಡಿದೀವಿ ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ಗೆ ಹೋಗಿದ್ದಾರೆ ಅಂತಿಯವರು ಯಾರು ಇದ್ರೆ ಇರ್ಬೋದು ಅನ್ನೋ ಕಾಣಿಸುತ್ತೆ ಅದರ್ವೈಸ್ ಎಲ್ಲ ಖಾಲಿ ಸರ್ ರಾಜೇಂದ್ರ ಬಿಜೆಪಿ ಅವರು ಇಲ್ಲಿ ಅವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನೆ ಬಿಡ್ತಾ ಇದ್ದಾರಲ್ಲ ಗಡಿಪಾರ ಮಾಡಿದಿವಿ ಗಡಿಪಾರ ಮಾಡಿಲ್ಲ ರಾಜಕಳನ್ನು ಪದೇ ಎಲ್ಲ ಗಡಿಪಾರ ಮಾಡಿದಿವಿ ಯಾರ್ಯಾರು ಯಾರು ಇದ್ದಾರೆ ಈಗ ಮೈಸೂರಿನಲ್ಲಿ ಇರುವವರು ಕೋರ್ಟ್ ಹೋಗಿದ್ದಾರೆ ಅದ್ ಇವರ ಯಾರು ಇಂದ್ರ ಇರಬಹುದು ಅಂತ ಕಾಣಿಸುತ್ತೆ ಅದರ್ವೈಸ್ ಎಲ್ಲ ಖಾಲಿ ಸರ್ ರಾಜೇಂದ್ರ ಬಿಜೆಪಿ ಅವರು ಇಲ್ಲಿ ಪಾಕಿಸ್ತಾನರನ್ನು ಇದು ಮಾಡಿಲ್ಲ ಅಂತ ಹೇಳಿ ಮನೆ ಬಿಡ್ತಾ ಇದ್ದಾರಲ್ಲ ಗಡಿಪಾರ ಮಾಡಿದಿವಿ ಗಡಿಪಾರ ಮಾಡಿಲ್ಲ ರಾಜಕಳನ್ನು ಪದೇ ಎಲ್ಲ ಗಡಿಪಾರ ಮಾಡಿದಿವಿ ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ಗೆ ಹೋಗಿದ್ದಾರೆ ಅಂತವರು ಯಾರಾದ್ರು ಇದ್ರೂ ಇರಬಹುದು ಕಾಣಿಸುತ್ತೆ ಅದರ್ವೈಸ್ ಎಲ್ಲ ಕಾಲ